ಮಳೆಗಾಲದಲ್ಲಿ ಕೆರೆಯಂತಾದ ರಸ್ತೆ. ಮೈಸೂರು ಜಿಲ್ಲೆ ಬನ್ನೂರು ಟೌನ್ ಜೈಭೀಮ್ ನಗರ ಒಂದನೇ ಹಂತದ ರಸ್ತೆ ಹದಗೆಟ್ಟು ಸುಮಾರು ವರ್ಷಗಳೇ ಆಗಿವೆ. ಕಣ್ಮುಚ್ಚಿ ಕುಳಿತಿರುವ ಅಧಿಕಾರಿಗಳು. ಸರಿಯಾಗಿ ಚರಂಡಿ ಇಲ್ಲ, ಮಳೆ ನೀರು ನಿಂತು ಸೊಳ್ಳೆ ಹೆಚ್ಚಾಗಿವೆ. ನಿವಾಸಿಗಳು, ಮಕ್ಕಳು, ವಯಸ್ಸಾದವರು ನಡೆದಾಡಲು ಸಮಸ್ಯೆಯಾಗಿದೆ. ಮತ ಕೇಳಲು ಬರುವ ರಾಜಕಾರಣಿಗಳು ಎಲ್ಲಿ ಹೋಗಿದ್ದಾರೆ? ಸ್ಥಳೀಯ ಕಾರ್ಪೊರೇಟರ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸಮಸ್ಯೆಯನ್ನು ಸರಿಪಡಿಸಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಸ್ಥಳೀಯ ನಿವಾಸಿಗಳು ಹಾಗೂ ನಟ ಧನುಷ್.
ನಮಸ್ಕಾರ, ನನ್ನ ಹೆಸರು ಧನುಷ್ ಅಂದ್ಬಿಟ್ಟು, ಬನ್ನೂರು ಟೌನ್, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಏನಪ್ಪ ವಿಷಯ ಅಂತಂದರೆ, ಇವತ್ತು ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ಬನ್ನೂರು ಟೌನ್ ಜೈಭೀಮ್ ನಗರದ ಒಂದನೇ ಹಂತ ಫಸ್ಟು ಸ್ಟೇಜ್ ಹದಿನಾರನೇ ವಾರ್ಡ್ನ ಇವತ್ತು ಈ ರಸ್ತೆಗಳು ಎಲ್ಲ ವಾರ್ಡ್ಗಳದ್ದು ರಸ್ತೆಗಳಾಗಿದ್ದಾವೆ ಸರ್. ಇದೊಂದು ರೋಡ್ ಮಾತ್ರ ರಸ್ತೆ ಐತೆ ಇಲ್ಲ, ಒಬ್ಬಿ ಕೈಲೂ ಐತೆ ಇಲ್ಲ. ಓಟ್ ಕೇಳಕ್ಕೆ ಹಿಂಗೆ ಕೈ ಮುಗಿಕ್ ಬರ್ತಾರೆ. ಇವತ್ತು ನಾವು ಅವ್ರ ಕೈ ಕಾಲು ಹಿಡ್ಕ ಅಣ್ಣ ಅಪ್ಪ ಅಂತ ಬೇಡ್ಬೇಕಾ? ಸ್ವಾಭಿಮಾನ ಮನ್ಸಲ್ಲಿದೆ ಸರ್, ಅದು ನಾವು ತೋರ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ತಲೆ ಕೆಡಿಸ್ಕೊಳ್ಳಲ್ಲ, ಯಾರಿರ್ಲಿ ಯಾರು ಬರ್ಲಿ, ನಾನು ಹೋರಾಡ್ತೀನಿ. ನಮ್ ರೋಡ್ ಆಗ್ಬೇಕು, ಸ್ವಚ್ಛತೆನ ಕಾಪಾಡ್ಕೋಬೇಕು. ಹಾವು ಚೇಳುಗಳು ಬಂದು ಅಟ್ಟಿಗೆ ನುಕ್ಕಂದ್ರೆ ಯಾರ್ರೀ, ಯಾರು ಹೊಣೆರಿ, ಯಾರು ಬರ್ತಾರೆ? ಇದನ್ನ ಗಮನಕ್ಕೆ ತಕೊಂಡು ನೀವು ಪತ್ರಕರ್ತರು ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸ್ಬೇಕು. ಈ ರೋಡ್ ಅಭಿವೃದ್ಧಿ ಆಗ್ಬೇಕು.
ನಮಸ್ಕಾರಗಳು. ಆ, ನನ್ನ ಹೆಸರು ಮಹಾದೇವ ಅಂತೇಳಿ, ಆ, ಬನ್ನೂರು ಪುರಸಭೆ ವ್ಯಾಪ್ತಿಗೆ ಬರ್ತೀವಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಮತ್ತು ನಾವು ಇಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ವಾಸವಾಗಿದ್ದೀವಿ. ಎಷ್ಟು ಹದಗೆಟ್ಟೋಗಿದೆ ಅಂತ ಹೇಳಿದ್ರೆ ರೋಡು, ಪುರಸಭೆ ವ್ಯಾಪ್ತಿ ಆಗಲಿ, ಪುರಸಭೆ ಮುಖ್ಯಾಧಿಕಾರಿ ಆಗಲಿ, ಅಥವಾ ನಮ್ಮ ಆ, ಆ, ಈ ಬ- ಬ- ಪುರಸಭೆ ವ್ಯಾಪ್ತಿಗೆ ಬರುವಂಥ ಕೌನ್ಸಿಲರ್ಗಳಾಗಲಿ ಯಾರು ಇತ್ತ ಗಮನ ಹರಿಸ್ತಾ ಇಲ್ಲ. ತಿರುಗಾಡೋಕ್ಕೆ ತುಂಬ ತೊಂದರೆ ಆಯ್ತಾ ಇದೆ. ಸುತ್ತಮುತ್ತ ಎಲ್ಲ ಹಾವು ಚೇಳು ಮನೆಗಳಿಗೆಲ್ಲ ನುಗ್ತಾ ಇದೆ. ಮಳೆ ಬಂದ್ರಂತೂ ಇಡೀ ಜ- ಬ- ಬ- ಹೇಳದೇ ತೀರ್ದು. ತುಂಬ ವಯಸ್ಸಾದವರಂತೂ ಇಲ್ಲಿ ನಡೆದಾಡೋಕ್ಕೆ ತುಂಬ ಕಷ್ಟವಾಗ್ತಾ ಇದೆ. ದಯಮಾಡಿ ಈ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಮಾನ್ಯ ಆ, ಮ- ಶ್ರೀ ಎಸ್ ಸಿ ಮಾದಪ್ಪನವ್ರಿಗೂ ಹಾಗೂ ಈ ಇತ್ತೀಚೆಗೆ ಆ, ಚಾಮರಾಜನಗರ ಲೋಕಸಭಾ ನಿಂತಿರುವಂಥ ನಮ್ಮ ಮಾನ್ಯ ಸನ್ಮಾನ್ಯ ಸುನಿಲ್ ಬೋಸ್ರವರಿಗೂ ನನ್ನ ಮನವಿ ಏನಂತ ಹೇಳಿದ್ರೆ, ತಾವು ನಿಂತು ದಯಮಾಡಿ ಫೋನ್ ಮುಖಾಂತರವಾಗಲಿ ಅಥವಾ ಬ- ತಾವೇ ಖುದ್ದಾಗಿ ಬಂದು ಹಾಜರು ನಿಂತು ನಮಗೆ ಈ ರೋಡನ್ನು ಸರಿಪಡಿಸ್ಕೊಡ್ಬೇಕು. ಮತ್ತು.
ರೇಣುಕ, ಶ್ರೀಮತಿ ರೇಣುಕ, ತಡೀರಿ, ಶ್ರೀಮತಿ ರೇಣುಕ ಅಂತ. ನನಗೆ ಶುಗರ್ ಬಂದು ಮೂವತ್ತು ವರ್ಷ ಆಯಿತು. ಕೌನ್ಸಿಲರು ಕೇರ್ ಮಾಡ್ತಾಯಿಲ್ಲ. ಸುತ್ತಮುತ್ತ ಒಬ್ಬೆ ರೋಡು, ರೋಡಿಲ್ಲ, ರಸ್ತೆ ಇಲ್ಲ, ಚೇಳು ಹಾವು ಎಲ್ಲ ಇದೆ. ಲಕ್ಷಾಂತರ ರೂಪಾಯಿ ಮನೆ ಕಟ್ಬಿಟ್ಟು ನಮಗೆ ಆರೋಗ್ಯನೇ ಸರಿ ಇಲ್ಲ, ರೋಡು ಸರಿ ಇಲ್ಲ, ಓಡಾಡೋಕೆ ಆಯ್ತಾಯಿಲ್ಲ. ಎಲ್ಲ ದಯವಿಟ್ಟು ಕೇಳ್ತಾ ಇದ್ದೀನಿ ಕೈ ಮುಗ್ದು, ನಮಗೆ ರಸ್ತೆ ವ್ಯವಸ್ಥೆ ಮಾಡಿಕೊಡಿ. ರೋಡ್ ವ್ಯವಸ್ಥೆ ಇಲ್ಲ, ಓಡಾಡೋಕೆ ಆಯ್ತಾಯಿಲ್ಲ ನಮ್ಮ ಕೈಲಿ ನಮಗೆ.